ಒಬ್ಬ ಸಾಹಿತಿ ಸಾಹಿತ್ಯವನ್ನು ಹೇಗೆ ಶ್ರೀಮಂತಗೊಳಿಸ್ತಾನೋ ಹಾಗೆ ಸಾಹಿತ್ಯ ಕೂಡ ಸಾಹಿತಿಯನ್ನು ಬದಲಾಯಿಸಿ ಹದಗೊಳಿಸ್ತದೆ ಅಂತ ಅನಿಸುತ್ತೆ. ಮುದ್ದುರಾಮನ ಹತ್ತು ಕೃತಿಗಳ ಬಗ್ಗೆ ಮಾತಾಡು ಅಂತ ಹೇಳಿದ್ದಾರೆ. ಇದು ಒಂದು ಟಾಯ್ ಶಾಪಲ್ಲಿ ಮಗುನ ಬಿಟ್ಟು ಎರಡು ನಿಮಿಷದಲ್ಲಿ ಹೊರಗೆ ಬರಬೇಕು ಅಂತ ಹೇಳಿದ ಹಾಗೆ ಹತ್ತು ಪುಸ್ತಕಗಳ ಬಗ್ಗೆ ನಿಧಾನ ಹೇಳಬೇಕಂದ್ರೆ ದಿನ ಒಂದು ಗಂಟೆ ಮಾತಾಡಿದ್ರೆ ಐದು ವರ್ಷ ಮಾತಾಡ್ಬೋದು, ಅಷ್ಟು ವಿಷಯ ಇದೆ. ಅವರ ಸಾಹಿತ್ಯ ಕೃಷಿ ಪ್ರಾರಂಭವಾದದ್ದೇ ಶುಕ್ರದಶೆಯಿಂದ. ಯಾಕಂದರೆ ಅವರ ಮೊದಲನೇ ಕೃತಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ, ಅದರ ಹೆಸರೇ ಶುಕ್ರದಶೆ ಅಂತ. ಹತ್ತು ಅನುವಾದಿತ ಕಥೆಗಳ ಸಂಕಲನ ಅದು. ಮುಂದೆ ಪ್ರೇಮ ಕವಿಯಾಗಿ ಅವರ ಹನ್ನೆರಡು ಗವನಗುಚ್ಛಗಳು ಬಂದವು. ಅವರು ಹೇಳಿದ ಹಾಗೆ ಡಿ ವಿ ಜಿಯವರ ಕಗ್ಗದಿಂದ ಪ್ರೇರೇಪಿತರಾಗಿ ಈ ಶತಮಾನದ ಪ್ರಾರಂಭದಿಂದ ಬರೆಯೋಕ್ಕೆ ಶುರು ಮಾಡಿದರು ಮುಕ್ತಕಗಳನ್ನು. ಬಂಗಾರಕ್ಕೆ ಸುವಾಸನೆ ಬಂದ ಹಾಗೆ ಅವರ ಕಾವ್ಯ ಪ್ರತಿಭೆಗೆ ಸಿದ್ದೇಶ್ವರ ಸ್ವಾಮಿಗಳ ಆಧ್ಯಾತ್ಮಿಕ ಬಲ ಕೂಡ ಸಿಕ್ತು. ಅದ್ರ ಹೇಳಬೇಕಾದ್ದು ಎಷ್ಟೋ ಸಲ ಹೇಳ್ಕೋತಾರೆ, ನನ್ನ ಬದುಕು ಬದಲಾದದ್ದೇ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಸಂದರ್ಶನ ಆದ ಮೇಲೆ, ಸಂಪರ್ಕ ಬಂದ ಮೇಲೆ ಅಂತ. ಈ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಮುಕ್ತಕಗಳನ್ನು ಬರೆದಿದ್ದಾರೆ ಅನ್ನುವಂಥದ್ದು ವಿಸ್ಮಯ ಕೂಡ ಹಾಗೂ ದಾಖಲೆ ಕೂಡ ಹೌದು. ನಾನು ಮೇಷ್ಟ್ರಾದ್ದರಿಂದ ಗುಣಾಕಾರ ಭಾಗಾಕಾರ ಜಾಸ್ತಿನ ಮಾಡೋದು. ಮೂವತ್ತು ಸಾವಿರಕ್ಕಿಂತ ಮೇಲಿಂದ ಬಿಟ್ಟು ಬಿಡೋಣ, ಮೂವತ್ತು ಸಾವಿರ ಅಂತ ಇಟ್ಕೊಂಡ್ರೂ ಕೂಡ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ವರ್ಷಕ್ಕೆ ಸಾವಿರದ ಇನ್ನೂರ ಐವತ್ತು ಕಗ್ ಪುಸ್ತಕಗಳನ್ನು ಬರೆದಿದ್ದಾರೆ. ಅಂದರೆ ದಿನ ತಪ್ಪದೇ ನಾಲ್ಕೈದು ಬರೀತಾರೆ ಅಂದಂಗಾಯ್ತು. ಇನ್ನೂ ಬರೀತಾರೆ. ಅವ್ರು ನಮ್ಗೆ ಹೇಳಿದ್ದುಂಟು, ಅಮೇರಿಕಕ್ಕೆ ಹೋದಾಗ ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಸರಸರ ಬರದೆ ಎರಡು ತಿಂಗಳೇ ಸುಮಾರು ಇನ್ನೂರು ಮುನ್ನೂರು ಆಗೋಯ್ತು ಅಂತ ಬರೆದಿರು. ಅವ್ರು ಹೇಳಿದ್ದು ನಮ್ಗೆ ಕೇಳೋಕೆ ಚಂದ, ನಾವು ಬರೆಯೋಕೆ ಪೆನ್ ಹಿಡ್ಕೊಂಡು ಕೂತ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ಈಗೂ ಕೂಡ ಮುಕ್ತಕ ರಚನೆ ಮಾಡ್ತಾನೇ ಇದ್ದಾರೆ. ಅವರ ಮುದ್ದುರಾಮನ ಅನೇಕ ಮುಖಗಳ ದರ್ಶನ ಹತ್ತು ಮುಕ್ತ ಪುಸ್ತಕಗಳಲ್ಲಿ ದೊರೀತದೆ. ಮುದ್ದುರಾಮನ ಮನಸ್ಸು ಮೊದಲು ಬಂದದ್ದು ಎರಡು ಸಾವಿರದ ಮೂರರಲ್ಲಿ. ಆ ನಂತರ ಸರಣಿ ಮುಂದುವರೆದು ಮುದ್ದುರಾಮನ ಬದುಕು, ಮುದ್ದುರಾಮನ ಅರಿವು, ಮುದ್ದುರಾಮನ ನಲಿವು, ಇವು ನಾಲ್ಕು ಕೂಡ ನಮ್ಮೆಲ್ಲರ ಕೈಗಳಲ್ಲಿ ಇದ್ದಾವೆ, ಎಲ್ಲರ ಮನಸ್ಸನ್ನು ಮುಟ್ಟಿದ್ದಾವೆ. ಈಗ ಆ ನಾಲ್ಕು ಕೃತಿಗಳ ಪರಿಷ್ಕೃತ ಆವೃತ್ತಿ ಕೂಡ ಇವತ್ತು ಬಿಡುಗಡೆ ಆಗಿದೆ. ಅದರ ಜೊತೆಗೆ ಇನ್ನೂ ಆರು ಪುಸ್ತಕಗಳು ಬಂದಿದ್ದಾವೆ. ಮುದ್ದುರಾಮನ ಬೆರಗು, ಮುದ್ದುರಾಮನ ಬೆಡಗು, ಮುದ್ದುರಾಮನ ಚೆಲುವು, ಮುದ್ದುರಾಮನ ಒಲವು, ಮುದ್ದುರಾಮನ ಗೆಲುವು, ಮುದ್ದುರಾಮನ ನಿಲುವು. ಇಲ್ಲಿವರೆಗೆ ಹತ್ತು ಪುಸ್ತಕಗಳು ಬಂದಿದ್ದಾವೆ. ನನಗೆ ಕುತೂಹಲ ಅಂದರೆ ಇನ್ನು ಮುಂದೆ ಬರುವಂಥ ಪುಸ್ತಕಕ್ಕೆ ಏನು ಹೆಸರಿಡ್ತಾರೆ ಅಂತ.
ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ವಾಲ್ಮೀಕಿ ರಾಮಾಯಣದಲ್ಲಿ ಮೊದಲನೇ ಸರ್ಗದಲ್ಲಿ ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿಧಾಂ ವಿರಂ ಅಂತ ಮೊದಲನೇ ಶ್ಲೋಕ, ಅದಾದಮೇಲೆ ಎರಡನೇ ಶ್ಲೋಕ ಚೆನ್ನಾಗಿದೆ. ವಾಲ್ಮೀಕಿಗಳ ಮುಂದೆ ನಾರದರು ಬಂದು ನಿಂತಿದ್ದಾರೆ. ಅದು ಆಕಸ್ಮಿಕ ಅಲ್ಲ, ಅದು ಲೋಕೋತ್ತರನಾದಂಥ ಗುರು ಲೋಕೋತ್ತರನ ಶಿಷ್ಯನ ಕಡೆಗೆ ಬರಬೇಕಾದದ್ದು. ಶಿಷ್ಯ ಗುರುವಿನ ಕಡೆ ಹೋಗೋದು ಸಾಮಾನ್ಯ, ಆದರೆ ಗುರು ತಾನೇ ಹುಡುಕೊಂಡು ಲೋಕೋತ್ತರನಾದ ಶಿಷ್ಯನ ಕಡೆ ಬಂದು ನಿಂತ್ಕೋತಾನಲ್ಲ, ಗೊತ್ತು ಏನೋ ಲೋಕೋತ್ತರವಾದ ಕೆಲಸ ಆಗಲಿಕ್ಕೆ ಇದೆ ಅಂತ. ಆಗ ಒಂದು ಪ್ರಶ್ನೆ ಕೇಳ್ತಾರೆ ವಾಲ್ಮೀಕಿಗಳು, ನಾರದರು ಕೇಳ್ತಾರೆ, ಕೋನ್ವಸ್ವಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಧ್ಯಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಅಂತ ಹೇಳಿ ಮುಂದೆ ಐದು ಶ್ಲೋಕಗಳಲ್ಲಿ ಇಂಥ ಮನುಷ್ಯ ಯಾರಾದರೂ ಇದ್ದಾರಾ, ಈ ಲೋಕದಲ್ಲಿ ಇದ್ದಾರಾ ಅಂತ ಕೇಳ್ತಾನೆ. ಆ ಶ್ಲೋಕವನ್ನು ಐದು ಶ್ಲೋಕ ನೋಡಿದರೆ ಸುಮಾರು ಹದಿನಾರು ಗುಣಗಳಿದ್ದಾವೆ ಅದರೊಳಗೆ. ರಾಮನ ಹದಿನಾರು ಗುಣಗಳ ಬಗ್ಗೆ ಅಂದರೆ ಎಷ್ಟು ಚೆನ್ನಾಗಿದೆ ಪರಿಪ್ರಪಂಚ ಅಂತದು. ಒಂದು ಪ್ರಶ್ನೆಯಲ್ಲಿ ಎಷ್ಟೊಂದು ಪ್ರಶ್ನೆಗಳು ಸೇರಿಕೊಂಡಿದ್ದಾರೆ. ಇಂಥ ಮನುಷ್ಯನ ನೀವು ಕಂಡಿದ್ದೀರಾ, ನೀವು ದೊಡ್ಡವರು, ಜಗತ್ತನ್ನು ಕಂಡವರು, ನೀವು ಮಾತ್ರ ಹೇಳ್ಬೋದು ನನಗೆ ಅಂತ ಹದಿನಾರು ಗುಣಗಳ ಬಗ್ಗೆ ಹೇಳ್ತಾರೆ. ಅದು ಯಾಕೆ ಹೇಳಿದ್ರೆ ಅಂದರೆ, ಈಗ ಹತ್ತು ಬಂದಿದ್ದ ಪುಸ್ತಕ, ಇನ್ನೂ ಆರಕ್ಕೆ ಅವಕಾಶ ಆ ಶ್ಲೋಕದಲ್ಲೇ ಇದ್ದಾವೆ. ಆನಂತರ ಆತು ನಾರದರು ರಾಮನ ಗುಣಗಳನ್ನು ವಿವರಿಸಿದರೆ ಇಂದು ಶಿವಪ್ಪನವರು ನಮಗೆ ಮುದ್ದು ರಾಮನ ಅಸಂಖ್ಯ ಗುಣಗಳ ಪರಿಚಯವನ್ನು ಚೌಪದಿಗಳಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗೆಂದರೆ ನಮಗೆ ಸಿಗೋದು ಕೇವಲ ಹತ್ತು ಮುಖ ಮಾತ್ರ ಅಲ್ಲ, ಇನ್ನೂ ಹಲವು ನೂರು ಮುಖಗಳ ಪರಿಚಯ ಮಾಡುವಂಥ ಗ್ರಂಥಗಳು ಬರ್ತಾ ಇದ್ದಾವೆ ಅನ್ನೋ ಆಶಯ ಅಪೇಕ್ಷೆ ನಮ್ಮದಾಗಿದೆ. ಈ ಮುಕ್ತಕಗಳ ಹರಹು ತುಂಬ ಅಸಾಮಾನ್ಯವಾದಂಥ ಹರಹು. ಏನೆಲ್ಲ ಬರೆದಿದ್ದಾರೆ ಅಂತ ಒಬ್ಬ ಮನುಷ್ಯ ಜೀವನದಲ್ಲಿ ಕಾಣಬಹುದಾದಂಥ, ಕೇಳಬಹುದಾದಂಥ, ಅನುಭವಿಸಬಹುದಾದಂಥ, ಅನುಭಾವಿಸಬಹುದಾದಂಥ, ಕಲ್ಪಿಸಿಕೊಳ್ಳಬಹುದಾದ, ಕಲ್ಪನಾತೀತವಾದ ಅಧಿಭೌತಿಕ, ಅಧಿದೈವಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಅತ್ಯಂತ ಸರಳವಾಗಿ ಮನಮುಟ್ಟುವಂತೆ ತಿಳಿಸುವ ಚೌಪದಿಗಳು ಈ ಪುಸ್ತಕಗಳಲ್ಲಿದ್ದಾವೆ. ಯಾವುದು ಬಿಟ್ಟು ನಾವು ಗೊತ್ತಿಲ್ಲ ನಾನು ಇದರೊಳಗೆ. ನಾವು ಕಾಣಬಹುದಾದದ್ದು, ಕೇಳಬಹುದಾದದ್ದು ಎಲ್ಲವನ್ನೂ ಬರೆದಿದ್ದಾರೆ. ನನಗನ್ಸೋ ಮಟ್ಟಿಗೆ ಇನ್ನು ಯಾವ ಚಿಂತನೆಯೂ ಅವರು ಮೂಸೆಯಿಂದ ಹೊರಗೆ ಬಂದಿಲ್ಲ, ಅವು ಯಾವುದು ಉಳಿದಿಲ್ಲ ಅಂತ ಅನಿಸುತ್ತೆ. ಇಂಥ ಕೃಷಿ ಮಾಡಿದಂಥ ಕವಿಗೆ ನಮ್ರತೆ ಒಂದು ವಿಶೇಷ ಗುಣ. ಹಾಗಿರಬೇಕಾದ್ರೆ ಒಳ್ಳೆಯದು. ಅದಕ್ಕೆ ಬರೀತಾರೆ, ಅವರೇ ಬರೀತಾರೆ, ನನ್ನದಿದು ನಾ ಬರೆದೆ ಎನ್ನುವ ಅಮಲು ಏರಿದರೆ, ನನ್ನದಿದು ನಾ ಬರೆದೆ ಎನ್ನುವ ಅಮಲು ಏರಿದರೆ ಪಾತಾಳದೊಳಬಿದ್ದೆ ನೀ ಮೇರುವಿಂದ, ಪಾತಾಳದೊಳಬಿದ್ದೆ ನೀ ಮೇರುವಿಂದ, ನಿನದಲ್ಲ ಪದಪುಂಜ, ಯಾರದೋ ಕರುಣೆ ಅದು, ಬರೀ ನಿಮಿತ್ತವೋ ನೀನು ಮುದ್ದುರಾಮ. ಚೆನ್ನಾಗಿದೆ ನೋಡಿ. ನಿಮಿತ್ತ ಮಾತ್ರ ಭವಿಸವ್ಯ ಸಾಚಿನ್ ಅಂದ ಹಾಗೆ, ನೀನು ನಿಮಿತ್ತ ಮಾತಿರಪ್ಪ ಮಾಡ್ತೀನಿ ಅಂಥೇಳಿ ನಿಮಿತ್ತರನಾಗಿದ್ದೆ, ನಾ ಮಾತು ಚೆನ್ನಾಗಿದೆ, ನಿನ್ನದಲ್ಲ ಪದಪುಂಜ, ಯಾರದೋ ಕರುಣೆ ಅದು. ನಿಜ ಅಲ್ವಾ ಅದು? ಎಷ್ಟು ಸಲ ನಾನು ಬರದೆ ಅನ್ಕೋತೇನೆ, ನಾನು ಹುಟ್ಟಿದಾಗ ನನಗೆ ಅಕ್ಷರ ಗೊತ್ತಿರಲಿಲ್ಲ, ಮಾತು ಗೊತ್ತಿರಲಿಲ್ಲ. ಯಾರೋ ಪುಣ್ಯಾತ್ಮನ ಕಲಿಸಿದರು, ಅಕ್ಷರ ಕಲಿಸಿದರು, ಶಬ್ದಗಳನ್ನು ಕಲಿಸಿದರು, ಅದರಿಂದ ಬೆಳೆದದ್ದು. ನಾನು ಬರೆದಿದ್ದೆಲ್ಲ ಮತ್ತೊಬ್ಬರ ಎಂಜಲು ನನಗೆ ದೊರಕಿದಂಥದ್ದು. ಅದನ್ನೆಷ್ಟು ಚಂದ ಹೇಳ್ತಾರೆ, ನೀನದಲ್ಲ ಪದಪುಂಜ ಯಾರದೋ ಕರುಣೆಯದು, ಬರೀ ನಿಮಿತ್ತವೋ ನೀನು ಮುದ್ದುರಾಮ. ನನಗೊಂದು ವಿಷಯ ಅನಿಸಿದ್ದು, ಒಬ್ಬ ಸಾಹಿತಿ ಸಾಹಿತ್ಯವನ್ನು ಹೇಗೆ ಶ್ರೀಮಂತಗೊಳಿಸ್ತಾನೋ ಹಾಗೆ ಸಾಹಿತ್ಯ ಕೂಡ ಸಾಹಿತಿಯನ್ನು ಬದಲಾಯಿಸಿ ಹದಗೊಳಿಸ್ತದೆ ಅಂತ ಅನಿಸುತ್ತೆ. ಇದು ನನಗೆ ಭಾಳ ಮುಖ್ಯವಾದಂಥ ವಿಷಯ. ಆರ್ ಕೆ ನಾರಾಯಣರ ಗೈಡ್ ನೋಡಿದರೆ ಒಬ್ಬ ಮೋಸಗಾರ ಪೊಲೀಸರ ಕೈಯಿಂದ ಪಾರಾಗೋದಕ್ಕೆ ಓಡಿ ಹೋಗಿ ಅಕಸ್ಮಾತ್ತಾಗಿ ಯಾರೋ ಹೊಚ್ಚಿದಂಥ ಶಾಲ್ ಹೊತ್ಕೊಂಡು ಕೂತಂಥವನು ಸನ್ಯಾಸಿಯಾಗಿ ಇರೋಕ್ಕೆ ಶುರು ಮಾಡ್ತಾನೆ. ಹಾಗೆ ಇದ್ದವನು ಇದ್ದವನು ಒಬ್ಬ ಸನ್ಯಾಸಿನೇ ಆಗಿಬಿಡ್ತಾನೆ, ಸಂತನೇ ಆಗಿಬಿಡ್ತಾನೆ. ಹೇಗೆ ಮನಃ ಪರಿವರ್ತನೆ ಆಗ್ತಾ ಹೋಗ್ತದೆ ಅಂತ. ಹಾಗೆ ಒಬ್ಬ ಸಾಹಿತಿ ಸಾಹಿತ್ಯವನ್ನು ಶ್ರೀಮಂತ ಮಾಡುವುದರ ಜೊತೆಗೆ ತಾನು ಮಾಡಿದ ಸಾಹಿತ್ಯ ಶ್ರೀಮಂತಿಕೆ ಅವನ ಜೀವನವನ್ನು ಶ್ರೀಮಂತಗೊಳಿಸ್ತದೆ ಅಂತ ತುಂಬ ಬದಲಾಯಿಸಿಬಿಡ್ತದೆ. ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧಿಕಾರಿಯಾಗಿ ಕಂಡಂಥ ಶಿವಪ್ಪನವರೇ ಬೇರೆ, ಮುದ್ದುರಾಮನ ನಲ್ಮೆಯ ಶಿವಪ್ಪನವರೇ ಬೇರೆ. ಆವಾಗ ಅವ್ರು ನೋಡಿದ್ದೆ ನಾನು. ಅವ್ರನ್ನ ಸೂಟಲ್ಲಿ ಹಾಕ್ಕೋಬೇಕು, ಕೋಪ ಜಾಸ್ತಿ ಅಂತ ಹೆಸರು ಅವರಿಗೆ, ಚೆನ್ನಾಗಿ ಬೈದು ಬಿಡೋರು. ಆದರೆ ಈಗ ಅದರ ಲವಲೇಶ ಇಲ್ಲ. ಅದರ ಕ್ರೆಡಿಟ್ ಎಲ್ಲ ನಾನು ಸಾಹಿತ್ಯಕ್ಕೆ ಕೊಡಬೇಕು. ಯಾವಾಗ ಮನಸ್ಸು ಹದ ಆಗ್ತದೋ, ಬರೀ ಒಳ್ಳೆಯದ್ರ ಚಿಂತನೆ ಮಾಡ್ತದೋ, ಆಗ ಮನಸ್ಸು ಗೊತ್ತಿಲ್ಲದ ಹಾಗೆ ನನ್ನ ಮನಸ್ಸು ಹದ ಆಗ್ತದೆ ಅಂತ ಹೇಳಿದಂಗೆ ಅವರು ಆ ಸೃಷ್ಟಿಸಿದ ದರ್ಶನ, ಅವ್ರ ಸಾಹಿತ್ಯ ಕೃಷಿ ಅವರ ಬದುಕನ್ನು ತುಂಬ ಮಾಗಿಸಿಬಿಟ್ಟಿದೆ ಅಂತ ಅನಿಸುತ್ತೆ. ಬಾಳೆಂದರೆ ಏನು ಅಂತ ಅವ್ರು ಹೇಳ್ತಾರೆ. ಹತ್ತು ಪುಸ್ತಕವನ್ನು ನಾನು ಪೂರ್ತಿ ವಿವರವಾಗಿ ಹೇಳೋಕೆ ಆಗೋಲ್ಲ, ಹೇಳಬಾರ್ದು. ನಿಮ್ಗೆ ಇಡಬೇಕಲ್ಲ, ಓದಬೇಕಲ್ಲ ಅದನ್ನು ಮುಂದೆ ನೀವು. ಕೆಲವು ಉಪ ಚೌಪದಿಗಳನ್ನು ಮಾತ್ರ ಆರಿಸ್ಕೋತೀನಿ, ಜಾಸ್ತಿ ಆರಿಸ್ಕೊಳ್ಳಲ್ಲ. ಬಾಳೆಂದರೆ ಏನು ಅಂತ ಹೇಳ್ತಾರೆ. ಬಿತ್ತಿ ಬೀಜವ ನೆಲದಿ ಹೊರತೆಗೆದು ಸೆದೆ ಕಳೆಯ, ಕೊಯ್ಯದಿರೆ ನೀ ಫಲ ಸ ಫಸಲ ಭೂಮಿಗೆ ಅವಮಾನ. ಎಷ್ಟು ಚಂದದ ಮಾತು. ಬಿತ್ತಿ ಬೀಜ ಬಿತ್ತಿ ಬೀಜವ ನೆಲದಿ ಹೊರತೆಗೆದು ಸದೆ ಕಳೆಯ, ಕೊಯ್ಯದಿರೆ ನೀ ಫಸಲ ಫಸಲ ಕೊಯ್ದೆ ಹೋದರೆ ಭೂಮಿಗೆ ಅವಮಾನ. ಇಷ್ಟೆಲ್ಲ ಮಾಡಿದ್ದ ತಗೊಳ್ಳೋದ್ರೆ ಅವಮಾನ ಅಲ್ವ ಭೂಮಿಗೆ. ಹುಟ್ಟಿಗೇನಿದೆ ಅರ್ಥ, ಪರಹಿತವ ನೆನೆಯದಿರೆ ಬಾಳು ಕರುಣೆಯ ಕೊಯ್ಲು ಮುದ್ದುರಾಮ. ಆ ಕಡೆ ಸಾಲು ಕೃಷ್ಣೇಗೌಡರು ಹೇಳಿದ ಹಾಗೆ ಭಾಳ ಮುಖ್ಯ ಅದು. ಅರ್ಧ ಸಾಲು ಆ್ಯಕ್ಚುಲಿ ಅದು. ಅರ್ಧ ಸಾಲಲ್ಲಿ ಎಷ್ಟೊಂದಿರುತ್ತೆ ನೋಡಿ. ಬಾಳು ಕರುಣೆಯ ಕೊಯ್ಲು ಮುದ್ದುರಾಮ ಅಂತ. ಈ ಬಾಳ ಬಾವಿಯಲ್ಲಿ ಇದೆ ಪ್ರೀತಿ ಕರುಣೆ ಜಲ.
ಈ ಬಾಳ ಬಾವಿಯಲ್ಲಿದೆ ಪ್ರೀತಿ ಕರುಣೆ ಜಲ, ಬಳಸಿ ಸಾಧನ ಹಗ್ಗ ಸೇದು ನಯದಲ್ಲಿ. ಆ ತುಂಬು ಬಿಂದಿಗೆಯ ಜಲದ ವಿತರಣೆ ಪುಣ್ಯ, ಬದುಕು ದೇವನ ಕೊಡುಗೆ ಮುದ್ದುರಾಮ. ಆ ಪದ ಎಷ್ಟು ಚೆನ್ನಾಗಿದೆ, ನನಗೆ ಇಷ್ಟ ಆಗೋದದು. ಈ ಬಾಳ ಬಾವಿಯಲ್ಲಿ ಇದೆ ಪ್ರೀತಿ ಕರುಣೆ ಜಲ, ಪ್ರೀತಿ ಕರುಣೆ ಅಂತ ಜಲ ಇದೆ ಅದರೊಳಗೆ. ಬಳಸಿ ಸಾಧನೆಯ ಹಗ್ಗ, ಏನು ಸಾಧನೆ ಮಾ ಹಗ್ಗ ಬಳಸಿ ಸೇದು ನಯದಲ್ಲಿ. ಅಲ್ಲಿ ಉಗ್ರ ಬೇಕಾಗಿಲ್ಲ, ನೀನು ಹೊರಟತನ ಬೇಕಾಗಿಲ್ಲ, ನಯದಲ್ಲೇ ಸೇದಬೇಕಂತೆ ನೀರನ್ನು. ಆ ತುಂಬು ಬಿಂದಿಗೆಯ ಜಲದ ವಿತರಣೆ ಪುಣ್ಯ. ಬರೀ ನೀರು ತಗೊಂಡ್ರೆ ಪ್ರಯೋಜನ ಇಲ್ಲ, ಅದನ್ನು ವಿತರಣೆ ಮಾಡಬೇಕು, ಅದು ಪುಣ್ಯದ ಕೆಲಸ ಅದು. ಆ ತುಂಬು ಬಿಂದಿಗೆಯ ಜಲದ ವಿತರಣೆ ಪುಣ್ಯ, ಬದುಕು ದೇವನ ಕೊಡುಗೆ ಮುದ್ದುರಾಮ. ಇದು ಬಹಳ ಮುಖ್ಯಪ್ಪ ಇದು. I an instrument in the hands of God ಅಂತ ಆ ಭಗವಂತ ಕೊಟ್ಟಿದ್ದಾನೆ ಜೀವನವನ್ನು. ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಅತ್ಯಂತ ಅವರು ಪ್ರಿಯರಾದಂಥವರು. ಅವ್ರು ಹೇಳುವಂಥ ಮಾತು ಬಹಳ ಚಂದ ಅದು. ಒಬ್ಬ ರಾಜ ಇದ್ದ, ಅವನ ದರ್ಬಾರಲ್ಲಿ ಕೂತಿದ್ದ. ಒಬ್ಬ ರೈತ ಬಂದ, ಬುಟ್ಟಿ ತುಂಬ ಹಣ್ಣು ತೊಗೊಂಡು ಬಂದ. ಹೆಚ್ಚಿ ಕೊಟ್ಟರು, ಎಲ್ಲರಿಗೂ ಹೋಳು ಕೊಟ್ಟರು. ತುಂಬ ಚೆನ್ನಾಗಿತ್ತು ಹಣ್ಣು. ರಾಜ ಹೇಳ್ದೆ, ಎಲ್ಲರೂ ತಗೊಳ್ಳಿ, ತುಂಬ ಚೆನ್ನಾಗಿದೆ, ರುಚಿಯಾಗಿದೆ ಹಣ್ಣು ಅಂತ. ಒಬ್ಬ ಮನುಷ್ಯ ಕೂತಿದ್ದ, ನೀ ತಗೋ, ನನಗೆ ಬೇಡ, ಹಣ್ಣು ಬೇಡ ಅಂದವನು. ಯಾಕೆ? ನನಗದರ ಬೀಜ ಕೊಡಿ ಸ್ವಾಮಿ ಸಾಕು, ಹಣ್ಣು ಬೇಡ, ಬೀಜ ಕೊಡಿ ಅಂದ. ಅದನ್ನು ತೊಗೊಂಡು ಹೋದ, ಹೊಲದಲ್ಲಿ ಹಾಕಿದ, ನೀರು ಹಾಕಿದ, ಗೊಬ್ಬರ ಹಾಕಿದ, ಬಿಸಿಲು ಬಿಟ್ಟ, ಕೃಷಿ ಚೆನ್ನಾಗಿ ಮಾಡಿದ. ಆರೆಂಟು ವರ್ಷದಲ್ಲಿ ಗಿಡದ ತುಂಬ ನೂರಾರು ಸಾವಿರಾರು ಹೂ ಹಣ್ಣುಗಳು ನೆರೆದಿದ್ವು. ಒಂದು ದಿವಸ ಅದೇ ರಾಜ ಅಲ್ಲಿಗೆ ಹೋದ, ಗಿಡ ನೋಡಿದ, ರೈತನ ಕಂಡ. ರೈತ ಅಲ್ಲಿ ಜಮ್ಖಾನ್ ಹಾಕಿ ಕೂಡಿಸ್ದ ರೈತ ರಾಜನನ್ನು. ಹಣ್ಣು ಕಿತ್ತಿ ಕೊಟ್ಟ, ಹೆಚ್ಚಿಕೊಟ್ಟ. ಎಷ್ಟು ಚೆನ್ನಾಗಿದೆಯಲ್ಲೋ ಹಣ್ಣು ಅಂತ ರಾಜ ಸಂಭ್ರಮ ಪಟ್ಟ. ಆಗ ರೈತ ಹೇಳ್ತಾನೆ, ಸ್ವಾಮಿ ನೀವೇ ಕೊಟ್ಟ ಬೀಜ. ಸಿದ್ದೇಶ ಸ್ವಾಮಿಗಳು ಇದನ್ನು ಜೀವನಕ್ಕೆ ಅನ್ವಯ ಮಾಡೋದು ಎಷ್ಟು ಚಂದ ಅಂದರೆ, ಭಗವಂತ ನನಗೊಂದು ಜೀವ ಕೊಟ್ಟಿದ್ದಾನೆ, ಅದು ಬೀಜ, ಅದನ್ನು ಚೆನ್ನಾಗಿ ಬೆಳೆಸಿ ಹಣ್ಣು ಮಾಡಿ ಅವನಿಗೆ ವಾಪಸ್ ಕೊಟ್ಟರೆ ನಾನು ಭಗವಂತನ ಋಣ ತೀರಿಸಿದಂಗಾಯಿತು ಅಂತ. ಆ ಮಾತನ್ನು ಎಷ್ಟು ಚಂದ ಹೇಳ್ತಾರೆ, ಬದುಕು ದೇವನ ಕೊಡುಗೆ ಮಧುರಾಮ. ಈ ಕೆಲವೊಂದು ಪದಗಳು ಹೇಗೆ ಹೊಳಿತದೆ ಅಂತ ಅದು ಕವಿ ಸಮಯ ಅದು. ಅಲೆಯದ್ದ ಸದ್ದಿನಲಿ ಕಡಲು ಮುಗಿಲಂಚಿನಲಿ, ಚೆನ್ನಾಗಿದೆ ನೋಡಿ. ಅಲೆಯದ್ದ ಸದ್ದಿನಲಿ ಕಡಲು ಮುಗಿದಂಚಿನಲಿ ಎಲ್ಲೋ ಇದೆ ದೂರದಲ್ಲಿ ಆ ಒಂದು ತೀರ, ಎಲ್ಲೋ ಇದೆ ದೂರದಲ್ಲಿ ಆ ಒಂದು ತೀರ, ಹೆಸರಿರದ ಆ ನೆಲೆಗೆ ಸಾಗುತ್ತಿದೆ ಈ ಪಯಣ, ಅರಸುಕುಯೇ ಬದು ಅರಸುವಿಕೆಯೇ ಬದುಕು ಮುದ್ದುರಾಮ. ಇದು ಬ್ಯೂಟಿಫುಲ್. ಯಾವುದೋ ಒಂದು ಉಪನಿಷತ್ತಲ್ಲಿ ನೋಡಿದ್ದೆ ನಾನು, ಎಷ್ಟು ಚೆನ್ನಾಗಿದೆ. ನಮ್ಮ ಜೀವನ ಅಂದರೆ ಹುಡುಕಾಟ, ಕೊನೆಯವರೆಗೆ ಹುಡುಕಾಟ.
ಅಲೆಯದ್ದ ಸದ್ದಿನಲ್ಲಿ ಕಡಲು ಮುಗಿಲಂಚಿನಲ್ಲಿ, ಎಲ್ಲೋ ದೂರದಲ್ಲಿ, ಎಲ್ಲೋ ಇದೆ ದೂರದಲ್ಲಿ ಆ ಒಂದು ತೀರ. ಒಂದು ಉಪಮೆ ಕೊಡ್ತಾರೆ, ಎಷ್ಟು ಚಂದ ಕೊಡ್ತಾರೆ ಅಂದರೆ, ದೊಡ್ಡ ನದಿ ಇದೆ, ಆ ಕಡೆ ದಂಡೆ ಕಾಣಿಸಲ್ಲ ನನಗೆ, ನೀರಲ್ಲಿ ಹಾರ್ಕೊಂಡ್ಬಿಟ್ಟಿದ್ದೇನೆ ನಾನು, ಈಸ್ತಾ ಈಸ್ತಾ ಹೋಗ್ತೇನೆ ಆ ಕಡೆಗೆ. ದಾರಿಯಲ್ಲಿ ಕಲ್ಲು ಬಡಿತದೆ ತಲೆಗೆ, ಗೊತ್ತಿಲ್ಲ ಮೊದಲೇ ಸಲ ಈಸೋದು, ತಲೆ ಕಲ್ಲು ಬಡಿತದೆ, ಎಲ್ಲೋ ಸುಳಿ ಇದೆ, ಒದ್ದಾಡಿ ಹೋಗ್ತೇನೆ. ಸ್ವಲ್ಪ ಮುಂದೆ ಹೋದಾಗ ತಿರುಗಿ ನೋಡ್ತೇನೆ, ನನ್ನ ಹಾಗೆ ಇನ್ನೂ ಜನ ಈಸ್ಕೊಂಡು ಬರ್ತಾ ಇದ್ದಾರೆ ಕೆಲವರು ಹಿಂದೆ. ಅವ್ರು ಹೇಳಬೇಕು ಅನಿಸುತ್ತೆ, ಇಲ್ಲಿ ಬರಬೇಡ, ಓ ಕಲ್ಲಿದೆ ಅಲ್ಲಿ, ಈ ಕಡೆ ಬಾ, ಅಲ್ಲಿ ಸುಳಿ ಇದೆ, ಅನುಭವ ಆಗಿದೆಯಲ್ಲ ನನಗೆ, ಅವ್ರು ಹೇಳಬೇಕು ಅನಿಸುತ್ತೆ. ಕೇಳೋರು ಕೇಳ್ತಾರೆ, ಕೇಳಿದವರು ತಲೆ ಬಡಿಸ್ಕೋತಾರೆ. ಹಾಗೆ ಮುಂದೆ ಹೋದಾಗ ಆ ತೀರ ಕಾಣಿಸೋಕೆ ಶುರು ಆಗುತ್ತೆ. ನನ್ನ ಬದುಕಿನ ಕೊನೆಯದು, ಆ ತೀರ ಕಾಣಿಸುತ್ತೆ. ಅಲ್ಲಿ ಹೋದಾಗ ಅನಿಸುತ್ತೆ, ಎಷ್ಟು ಬೇಗ ಮುಗಿದು ಹೋಯ್ತಲ್ಲ ಜೀವನ ಇದು. ನಮಗೆಲ್ರಿಗೂ ಅನಿಸೋದೇ ಅದು. ವಯಸ್ಸಾದದ್ದು ಗೊತ್ತೇ ಆಗಲಿಲ್ಲಲ್ಲ, ಮೊನ್ನೆ ಮೊನ್ನೆ ಮದುವೆ ಆದಂಗಿದೆ, ಈಗಾಗಲೇ ರಿಟೈರ್ಮೆಂಟ್ ಆಯಿತು. ಒಂದು ಸಲ ಆ ತೀರ ಕಾಣಿಸೋಕೆ ಶುರು ಆದಾಗ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಕೂಡ ತಡಕಾಟ, ಅಯ್ಯೋ ನನ್ನ ಮಕ್ಕಳು ಬರ್ತಾ ಇದ್ದಾರೆ, ಬಡ್ಕೋತಾರೆ, ಕಲ್ಲು ಬಡ್ಕೊಳ್ಳೋದು ಬೇಡ ಅವರು, ಅಯ್ಯೋ ನನ್ನ ಪಕ್ಕದ ಮನೆಯವನು ಮುಳುಗಿ ಹೋಗ್ತಾನವನು, ಈ ಕಡೆ ಬಾ ಅಂತ ಒದ್ದಾಟ ಇದೆ. ಒದ್ದಾಟ ಜೊತೆಗೆ ನಾನು ಆ ತೀರ ಸೇರಬೇಕು. ಹುಡುಕಾಟ, ಅರಸುವಿಕೆ ಇದೆಯಲ್ಲ, ಅರಸುಕುವೆ ಅರಸುವಿಕೆಯೇ ಬದುಕು ಮುದ್ದುರಾಮ. ಮುಂದಿನ ಪದ್ಯ ಚೆನ್ನಾಗಿದೆ. ಇದ್ದವರು ಈಗಿಲ್ಲ ಅವರೆತ್ತ ಸಾಗಿದರೋ, ಇದ್ದವರು ಈಗಿಲ್ಲ ಅವರೆತ್ತ ಸಾಗಿದರು, ಆ ಸಂಘ ಸವಿ ನೆನಪೆ ಈಗ ಸಂಗಾತಿ, ಆ ಸಂಘ ಸವಿ ನೆನಪೆ ಈಗ ಸಂಗಾತಿ, ಹೊತ್ತು ಹೋಗುವುದನಗೆ ಸತ್ತವರ ಸಂಘದಲ್ಲಿ. ಅದು ನೆನಪಾಗತ್ತೆ. ಎಂಥ ಅದ್ಭುತ ಮಾತು. ಈ ಜೀವ ಪರಮದಲ್ಲಿ ಸೇರ್ಪ ಬಗೆ ಅದ್ಭುತವೋ, ಉಸಿರು ಜೀವನ ನಾಡಿ ಮುದ್ದುರಾಮ. ಅನ್ಸಲ್ವಾ ಅದು? ಎಷ್ಟೋ ಸಲ ನಮಗೆ ಒಂದು ಹಂತ ಆದಮೇಲೆ ಬರ್ಟ್ರಾಂಡ್ ರಸಲ್ ಹೇಳ್ತಾನೆ, ಯಾಕೆ ಮನುಷ್ಯ ಐವತ್ತು ವರ್ಷ ಆದಮೇಲೆ ದೇವ್ರ ಬಗ್ಗೆ ಚಿಂತೆ ಮಾಡ್ತಾನೆ ಅಂತ. ಐವತ್ತು ವರ್ಷ ಆಗೋವರೆಗೂ ರಿಸಿ ರಕ್ತ ಬಿಸಿ ಇದೆ, ನಾನು ಮಾಡ್ತೇನೆ, I can do it, I can do it, ನಾನು ಮಾಡ್ತೇನೆ ಮಾಡ್ತೇನೆ ಅಂತಂತಾನೆ. ಐವತ್ತು ವರ್ಷ ಆದಮೇಲೆ ಅವನದೇ ಮಾತಲ್ಲಿ ಹೇಳೋದಾದರೆ, after fifty you feel that the carpet under your feet is snatched, you don't know where to stand on, whom to hold. Then you want to rely on something which does not deceive you, that is your faith. ನಂಬಿಕೆ ಮಾತ್ರ ಉಳ್ಕೊಳ್ಳೋಂಥದ್ದು. ಅದಕ್ಕೆ ಹೇಳ್ತಾನೆ, ಇಷ್ಟು ಚೆನ್ನಾಗಿದೆ ನೋಡಿ, ಇದ್ದವರು ಈಗಿಲ್ಲ ಅವರೆತ್ತ ಸಾಗಿದರೋ. ಸಾವು ಒಂದು ಗೂಢ, ಅದು ಎಲ್ಲಿ ಹೋದ್ರೋ ಗೊತ್ತಿಲ್ಲ, ಅವ್ರು ಇದ್ಕೊಂಡು ಕೇಳಿಸ್ಕೋತಾರ ನಾ ಮಾತಾಡೋದನ್ನು ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಆ ಸಂಘ ಸವಿ ನೆನಪೇ ಈಗ ಸಂಗಾತಿ. ನಮ್ಮ ಹತ್ರ ಉಳಿಯೋದು ಮಾತ್ರ ನೆನಪು ಮಾತ್ರ ಉಳಿಯುವಂಥದ್ದು. ಈ ಜೀವ ಪರಮದಲ್ಲಿ ಸೇರ್ಪ ಬಗೆ ಅದ್ಭುತವೋ. ಒಂದು ಪರಮಾತ್ಮ ಅಂತ ಇದೆ, ಪರಮಾತ್ಮ ಅಂತಿದೆ, ನಮ್ಮೆಲ್ಲರ ಆತ್ಮ ಕೊನೆಗೆ ಅದರೊಳಗೆ ಸೇರ್ಕೊಳ್ತದೆ ಅಂತ ಹೇಳ್ತಾರೆ. ಅದು ಹೇಗೆ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಈ ಜೀವ ಪರಮದಲ್ಲಿ ಸೇರ್ಪ ಬಗೆ ಅದ್ಭುತವೋ, ಉಸಿರು ಜೀವನ ನಾಡಿ ಮುದ್ದುರಾಮ. ಎಷ್ಟು ಚಂದ ಪದ ನೋಡಿ. ಯಾವುದೋ ಅನುಭವದ ನೆನಪೊಂದು ನಕ್ಕಾಗ, ನೆನಪು ನಗೋದಿದೆಯಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಪದ. ಯಾವುದೋ ಅನುಭವದ ನೆನಪೊಂದು ನಕ್ಕಾಗ ಮಿಂಚುವುದು ಆ ಭಾವ ಪದದ ರೂಪದಲ್ಲಿ.
ಶ್ರೀಮಂತ ನೆನಪೆಷ್ಟೋ, ಭಾವ ಸೋರಿಕೆಯಷ್ಟೋ, ಉಳಿದಷ್ಟೇ ಸೌಭಾಗ್ಯ ಮುದ್ದುರಾಮ. ಅನಿಸಲ್ವ ನಮಗೆ? ಒಂದು ವಯಸ್ಸಾದ ಸಣ್ಣ ಎಲ್ಲ ನೆನಪಿರುತ್ತೆ, ಒಂದಾದಾಗ ಅದು ನೆನಪು ಬರ್ತಾ ಇಲ್ಲ ನೋಡ್ರಿ, ಅದು ಮರ್ತು ಹೋಯ್ತು ಅದು. ಹೌದಾ, ಅದು ಹೌದು ಮರ್ತು ಹೋಯ್ತು ನೋಡಿ, ನನಗೆ ಮನೆ ಮನೆ ನೆನಪಿತ್ತು, ಸೋರಿ ಹೋದಂಥದ್ದು. ಯಾವುದೋ ಅನುಭವದ ನೆನಪೊಂದು ನಕ್ಕಾಗ ಮಿಂಚುವುದು ಆ ಭಾವ ಪದದ ರೂಪದಲ್ಲಿ. ಶಿವಪ್ಪನಂಥವ್ರಿಗೆ ಸಾಧ್ಯ ಅದು. ಆ ಮಿಂಚಿದಾಗ ಒಂದು ಪದ ಬಂದ್ಬಿಡುತ್ತೆ ಅವರಿಗೆ. ಬರೀ ಮಿಂಚು ನಮಗೆ ಬರುತ್ತೆ, ಪದ ಬರೋಲ್ಲ ನಮಗೆ. ಆ ಮಿಂಚಿನ ಪದದಲ್ಲಿ ಇಳಿಸೋ ಶಕ್ತಿ ಇದೆಯಲ್ಲ, ಅದೇ ದೊಡ್ಡ ಕವಿತ್ವ ಅದು. ಮಿಂಚುವುದು ಆ ಭಾವ ಪದದ ರೂಪದಲ್ಲಿ ಶ್ರೀಮಂತ ನೆನಪೆಷ್ಟೋ, ಎಷ್ಟು ನೆನಪು ಉಳ್ಕೊಂಡಿದ್ದಾವೋ ಗೊತ್ತಿಲ್ಲ. ಬಹುಶಃ ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಮನೆಯಲ್ಲಿ ವಯಸ್ಸಾದವರಿದ್ದರೆ ಗೊತ್ತಿರುತ್ತೆ. ಎಂಬತ್ತು ಎಂಬತ್ತೈದು ವರ್ಷ ಆದಮೇಲೆ ಇದ್ದರೆ ಕೆಲವೊಂದು ನೆನಪು ಮರೆತೇ ಹೋಗ್ಬಿಡುತ್ತೆ, ಕೆಲವೊಂದು ಬೇಡ ಅಂದರೂ ಮರೆಯಲ್ಲ ಅವು. ನಮ್ಮ ತಂದೆಗೆ ಹಂಗಾಗೋದು, ಎಲ್ಲ ಮರ್ತು ಹೋಗೋದು. ನನ್ನ ತಂಗಿ ಅಳಿಯ ಬಂದಿದ್ದ ನನ್ನ ಮನೆಗೆ, ಯಾರು ಏನು ಬೇಕಾಗಿತ್ತು ಅಂತ ಕೇಳ್ಬಿಟ್ರು ಅವ್ರಿಗೆ. ನಮ್ಮ ತಂಗಿ ಮುಜುಗರ, ಅಣ್ಣ ನಮ್ಮ ಅಳಿಯ ಅವರು. ಹೌದಾ, ಯಾವಾಗ ಮದುವೆ ಆಯ್ತು ನಿನ್ನ ಮಗಳಿಗೆ ಅಂತ ಕೇಳೋರು. ಮೋಟ್ರ್ ಸೈಕಲ್ ತೊಗೊಂಡಿದ್ರು ಅವರು ಹುಡುಗರಿದ್ದಾಗ, ಓಡ್ಸೋಕೆ ಬರಲ್ಲ. ಆ ಮೋಟ್ರ್ ಸೈಕಲ್ ತೊಗೊಂಡು ಮನೆಗೆ ಹೆಂಗೆ ಬಂದರು ರೊಮ್ಯಾಂಟಿಕ್ ಸ್ಟೋರಿ ಅದು. ಅದನ್ನು ಮರಿ ತಾನೇ ಇರಲಿಲ್ಲ ಯಾವತ್ತು. ಮೋಟ್ರ್ ಸೈಕಲ್ ಅಂದರೆ ಎಲ್ಲ ಹುಡುಗ ಮಕ್ಕಳೆಲ್ಲ ಓಡ್ ಹೋಗೋರು, ಬಂದ್ರಪ್ಪ ಮತ್ತು ಅದೇ ಕತೆ ಹೇಳ್ತಾರೆ ಇವರು ಅಂತ. ಸೆಲೆಕ್ಟಿವ್ ಮೆಮರಿ ಅಂತ ಕರಿತೇವೆ. ಅದು ಶ್ರೀಮಂತ ನೆನಪು ಉಳ್ಕೊಂಡಿದೆ, ಗಟ್ಟಿಯಾಗಿ ಉಳ್ಕೊಂಡಿದೆ. ಶ್ರೀಮಂತ ನೆನಪೆಷ್ಟೋ, ಭಾವ ಸೋರಿಕೆ ಎಷ್ಟೋ, ಎಷ್ಟೋ ಮರೆತು ಹೋಯ್ತಲ್ಲ, ಉಳಿದಷ್ಟೇ ಸೌಭಾಗ್ಯ ಮುದ್ದುರಾಮ. ಎಷ್ಟು ಉಳಿತೋ ಅದೇ ಸಾಕು ನಮಗೆ. ಮುಂದಿನ ಪದ್ಯ ಬೇರೆ ಬೇರೆ ಆರಿಸ್ಕೊಂಡಿದ್ದೇನೆ ಇದನ್ನು. ವ್ಯಾಮೋಹ ಕಾಯಗುಣ, ವೈರಾಗ್ಯ ಪರಮಗುಣ, ಬಯಕೆಯಿಂದಲೇ ಭೀತಿ, ಭೀತಿ ದುಃಖ ನೆಲೆ, ಅತೃಪ್ತಿಯೇ ನರಕ, ಸಂತೃಪ್ತಿಯೇ ನಾಕ, ಹಿಗ್ಗುತ್ತಿರು ಕುಗ್ಗದಿರು ಮುದ್ದುರಾಮ. ಇದು ನನಗೆ ಅದು ಭಗವದ್ಗೀತೆ ಎರಡನೇ ಅಧ್ಯಾಯ ಬರುತ್ತೆ, ಒಂದು ಒಂದಕ್ಕೆ ಹೇಗೆ ಲಿಂಕ್ ಹಾಕ್ಕೊಂಡು ಹೋಗ್ತದೆ ಅಂತ ಅಷ್ಟು ಚೆನ್ನಾಗಿ ಬರೀತಾರೆ ನೋಡಿ. ವ್ಯಾಹ ವ್ಯಾಮೋಹ ಕಾಯ ಗುಣ, ದೇಹದ ಗುಣನೇ ವ್ಯಾಮೋಹ. ವೈರಾಗ್ಯ ಪರಮಗುಣ, ಶ್ರೇಷ್ಠ ಗುಣ ಅದು. ಬಯಕೆಯಿಂದಲೇ ಭೀತಿ, ಬಯಕೆ ಇರೋದ್ರಿಂದ ಭೀತಿ ಬರುತ್ತದೆ. ಭೀತಿ ದುಃಖ ನೆಲೆ, ದುಃಖ ನೆಲೆ. ಅತೃಪ್ತಿಯೇ ನರಕ, ಸಂತೃಪ್ತಿಯೇ ನಾಕ, ಹಿಗ್ಗುತ್ತಿರು ಕುಗ್ಗದಿರು ಮುದ್ದುರಾಮ. ಒಂದೊಂದು ಪದ್ಯ ಆರಿಸ್ಕೊಂಡಿದ್ದೇನೆ ಬೇರೆ ಬೇರೆ ಪುಸ್ತಕಗಳಿಂದ. ಇನ್ನು ಒಂದನ್ನು ಮಾತ್ರ ಹೇಳಿ ನಿಲ್ಲಿಸ್ತೇನೆ, ಯಾಕಂದರೆ ಈಗಾಗಲೇ ಒಂದು ಗಂಟೆ ಆಯಿತು. ನಮಗೆ ಜ್ಞಾನೋದಯ ಆಗೋದು ಕೊನೆ ಗಳಿಗೆಯಲ್ಲೇ ಯಾಕೆ ಅಂತ. ಸಾಮಾನ್ಯವಾಗಿ ಜ್ಞಾನೋದಯ ಆಗೋದು ಕೊನೆ ಗಳಿಗೆಯಲ್ಲೇ ಅನಿಸುತ್ತೆ. ಅವ್ರು ಹೇಳ್ತಾರೆ, ಮರೆತೊಂದು ನಿಜ ನುಡಿಯ ಹತ್ತಾರು ಸಟೆ ಮಾತು, ಒಂದನಾಡದೆ ಬರಿದ ಸುತ್ತು ಸುಳಿದಾಟ, ಬುಗುರಿ ಉರುಳುವ ಸ ಪರಿವ ಅರಿವು ಕೊನೆಗಳಿಗೆಯಲಿ ಎಂಥದಿ ಬಡಿದಾಟ ಮುದ್ದುರಾಮ.
ಮರೆತೊಂದು ನಿಜ ನುಡಿಯ ಹತ್ತಾರು ಸಟೆ ಮಾತು. ನಿಜದ ಮಾತು ಮರೆತು ಹೋಗುತ್ತೆ, ಸುಳ್ಳು ಮಾತು ನಾರು ನೂರು ಬರ್ತದೆ. ಒಂದು ನಾಡದೆ ಬರೆದ ಸುತ್ತು ಸುಳಿದಾಟ, ಯಾವ್ದು ಹೇಳಬೇಕು ಅದು ಬಿಟ್ಟು ಉಳ್ಕಿದೆಲ್ಲ ಹೇಳ್ಕೊಂಡ್ಬರ್ತೇವೆ. ಬುಗುರಿ ಉರುಳುವ ಪರಿಯ ಅರಿವು ಕೊನೆಗಳಿಗೆಯಲ್ಲಿ. ಇದು ಯಾವಾಗಲೂ ನನಗೆ ಅನ್ಸೋದು ಹೀಗೇನೆ, ಯಾವುದೋ ಒಂದು ಹಂತದಲ್ಲಿ ಸುಳ್ಳು ಬೇಕಾಗಿಲ್ಲ ಅನಿಸ್ಬಿಡುತ್ತೆ ಅನಿಸುತ್ತೆ. ರಾಮ ಅರಮನೆ ಬಿಟ್ಟು ಹೋದ ಕಾಡಿಗೆ, ದಶರಥನ ಎದೆ ಕುಗ್ಗಿ ಹೋಗಿದೆ, ಒದ್ದಾಡ್ತಾ ಇದ್ದಾನೆ. ಕೈಕೇಯಿ ಮನೆ ಬಿಟ್ಟು ಕೌಶಲ್ಯ ಮನೆಗೆ ಬಂದಿದ್ದಾನೆ. ಬಂದ ಕೊನೆಗೆ ಹೇಳ್ತಾನೆ, ಯದಾ ಆಚರತಿ ಕಲ್ಯಾಣಿ. ಅದು ನನ್ನ ಪಟ್ಟಿಗೆ ಅದು ಭರತವಾಕ್ಯ ಅಂತ ಅನಿಸುತ್ತೆ. ಯದಾ ಆಚರತಿ ಕಲ್ಯಾಣಿ ಶುಭಂ ವಾ ಅಶುಭಂ. ಕೊನೆಗೆ ಹೇಳ್ತಾರೆ, ತದೇವ ಲಭತೆ ಭದ್ರೆ ಕರ್ತೆ ಕರ್ಮಜಮಾತ್ಮನಃ. ಎಂಥ ಅದ್ಭುತ ಮಾತದು, ಮರೀಲೇಬಾರ್ದು ನಾವು. ನಾವು ಏನು ಮಾಡಿದರೂ ಕೊನೆಗೆ ಅದು ಮುಟ್ಟೆ ಮುಟ್ಟುತ್ತೆ. ನಾನು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಪ್ರತಿಫಲ ಸಿಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟ ಸಿಗುತ್ತೆ. ಅವ್ರು ಹೇಳ್ತಾರೆ, ಬುಗುರಿ ಉರುಳುವ ಪರಿವ ಅರಿವು ಕೊನೆಗಳಿಗೆಯಲ್ಲಿ. ಅಲ್ಲಿವರೆಗೂ ಆತನು ಹೇಳಿಲ್ಲ, ಶ್ರವಣಕುಮಾರ್ ವಿಷಯ ಯಾರಿಗೂ ಹೇಳಿಲ್ಲ ಆತ ತಾನು ಮಾಡಿದಂಥದ್ದು. ಕೊನೆಗೆ ಯಾವಾಗ ಮಗ ಬಿಟ್ಟು ಹೋದ ಅದು ಕಾಡೋಕೆ ಶುರು ಆಗುತ್ತೆ. ಅವ್ರು ಶಾಪ ಕೊಟ್ಟಿದ್ದರು ಅಪ್ಪ ಅಮ್ಮ ನನಗೆ ಆವಾಗ, ಬಹುಶಃ ಅದು ಬಂದಿದೆ ಸಮಯ ಅನಿಸುತ್ತೆ, ನೀನು ಸಾಯೋ ಹೊತ್ತಿಗೆ ನಿನ್ನ ಮಗ ನಿನ್ನ ಜೊತೆಗಿರಲ್ಲ, ಪುತ್ರ ನಷ್ಟ ಆಗುತ್ತೆ ನಿನಗೆ ಅಂತ ಹೇಳಿದ್ದಾರೆ. ಕೊನೆಗಳಿಗೆಯಲ್ಲಿ ಬರುವಂಥದ್ದು. ಹೀಗೆ ಸಾವಿರದ ಎಂಟು ಎಷ್ಟೊಂದು ಬರೆದಿದ್ದಾರೆ. ಈಗ ಬಂದಿರೋದು ಒಂಬತ್ತು ಸಾವಿರ ಎಷ್ಟೋ ಮುಕ್ತಕಗಳನ್ನು ನಮ್ಮ ಕೈಯಲ್ಲಿ ಹತ್ತು ಪುಸ್ತಕಗಳ ಮೂಲಕ ಕೊಟ್ಟಿದ್ದಾರೆ. ಹತ್ತು ಪುಸ್ತಕಗಳ ಚಿಂತನೆ ನಮ್ಮನ್ನು ನೂರು ವರ್ಷ ಕಾಪಾಡುತ್ತೆ. ಹೇಗೆ ಅವ್ರು ಹೇಳಿದ ಹಾಗೆ ಮಂಕುತಿಮ್ಮನ ಪ್ರೇರಣೆಯಿಂದ ಬರದೆ ಅಂತ ಹೇಳ್ತಾರೆ. ಕಗ್ಗ ಕಗ್ಗದ ಪ್ರೇರಣೆಯಿಂದ ಬರೆದಿದ್ದು, ಕಗ್ಗದ ಪ್ರೇರಣೆಯಿಂದ ಸಾಕಷ್ಟು ಜನ ಬರೆದಿದ್ದಾರೆ. ಅದನ್ನು ನಮ್ಮ ಸತ್ಯೇಶ್ ಬೆ ಸತ್ಯೇಶ್ ಬೆಳ್ಳೂರವರು ಇಲ್ಲೇ ಇದ್ದಾರೆ. ನವ್ಯ ಜೀವಿ ಹೆಸರಿಂದ ಬರೆದಿದ್ದಾರೆ, ಸುಮಾರು ಬರೆದಿದ್ದಾರೆ. ಈಗ ಶ್ವೇತಾ ಅಂತ ಒಬ್ಬ ಹೆಣ್ಮಗಳು, ಆಕೆ ಗುರುಪಾದ ಪದ್ಮ ಅಂತ ಇಟ್ಕೊಂಡು ಬರೆದಿದ್ದಾರೆ. ಶಿವಪ್ಪನವರ ಮನಸ್ಸು ಎಷ್ಟು ದೊಡ್ಡದು ಅಂದರೆ, ಆಕೆ ಬರೆದದ್ದನ್ನು ಅವರೇ ಪ್ರಕಟ ಮಾಡಿದರು ಪುಸ್ತಕ ಅದನ್ನು. ಈಗ ಆಕೆ ಬರೆದು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಮುಕ್ತಕಗಳನ್ನು ಬರೆದಿದ್ದಾರೆ. ನಾನು ಅದನ್ನು ಮೊದಲನೇ ಸಲ ಬರೆದಾಗ ಮ ಹಿರಿಯರಾದಂಥ ಮಲ್ಲೇಪುರ ವೆಂಕಟೇಶ್ ಅವರಿಗೆ ಕಳಿಸಿದೆ, ಹಿಂಗೆ ಬರೆದಿದ್ದಾರೆ ನೋಡಿ ಹೇಗಿದೆ ಇದು ಅಂತ. ಅವ್ರು ಹೇಳಿದ್ರು, ಈ ಜನ್ಮದ್ದಲ್ಲ ಬಿಡಿ ಸರ್ ಅದು ಅಂದರು, ಈ ಜನ್ಮದ್ದಲ್ಲ ಬಿಡಿ ಅಂತ. ಯಾಕೆ ನನಗೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಈ ಕವನ ಸಾಧ್ಯ ಆಗೋದು, ಸಾಹಿತ್ಯ ಸಾಧ್ಯ ಆಗೋದು, ಅದು ನನಗೆ ಪೂರ್ವ ಜನ್ಮದ ಕೃಪೆ ಪುಣ್ಯ ಇರಬೇಕು ಅಥವಾ ಭಗವಂತನ ಕೃಪೆ ಇರಬೇಕು, ಇಲ್ಲದೆ ಆಗೋದಲ್ಲ ಅದು. ಸುಮ್ಮನೆ ಸಂಕಟಕ್ಕೆ ಬರೋದು ನಾಲ್ಕು ಸಾಲು ಬರೆಯೋದಲ್ಲ. ಆ ಸಿದ್ಧಿ ಆಗಬೇಕಾದ್ರೆ ಪರಮಾತ್ಮನ ಕೃಪೆ ಇರಬೇಕು. ಆ ಕೃಪೆ ಶಿವಪ್ಪನವರಿಗೆ ಸಂಪೂರ್ಣ ಆಗಿದೆ. ಇನ್ನು ಮುಂದೆ ಅವರ ಬಹುಕೆಟ್ಟ ಕೃತಿಗಳನ್ನು, ಈಗೇನೋ ಬಿಡುಗಡೆ ಆದದ್ದು ಹತ್ತು ಮಾತ್ರ ಆಗಿದ್ದಾವೆ ಸರ್, ಈಗ ಹತ್ತೇ ಅಲ್ವಾ, ಇನ್ನೂ ಎಷ್ಟೊಂದು ಆಗೋದಿದೆ. ಈಗ ನಾನು ಅಂದ್ಕೊಳ್ಳೋದು ಪ್ರತಿ ವರ್ಷ ಹತ್ತತ್ತು ಬಿಡುಗಡೆ ಆಗಲಿ, ಯಾಕಂದರೆ ಮೂವತ್ತು ಮೂವತ್ತು ಸಾವಿರ ಮುಟ್ಟಬೇಕಲ್ವ, ಪ್ರತಿ ವರ್ಷ ಹತ್ತತ್ತು ಆಗಲಿ ಅಂತ ಹೇಳ್ತಾ ಆ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಹತ್ತು ಕೃತಿಗಳನ್ನು ಪರಿಚಯ ಮಾಡೋದು ಬಹಳ ಕಷ್ಟ ಸಾಧ್ಯವಾದ ಕೆಲಸ, ಮತ್ತು ಅದು ಒಂದೂವರೆಗೆ ಅಸಾಧ್ಯವಾದ ಕೆಲಸ ಅಂತ ಹೇಳ್ತಾ ತಮ್ಮೆಲ್ಲರ ತಾಳ್ಮೆಗೆ ನಮಸ್ಕಾರ ಹೇಳಿ ಮಾತು ಮುಗಿಸ್ತೇನೆ.